ಹಾಯ್, ಹೆಲೋ, ನಮಸ್ಕಾರ. Welcome back to my YouTube channel. ನಾನು ನಿಮ್ಮ Kavya Gowda. ಸೊ ಇವತ್ತಿನ ವ್ಲಾಗ್ನ ಕೂಡ ಶುರು ಮಾಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಇವತ್ತು ನಮ್ಮ ಮನೆ ಕೆಲಸ ಎಷ್ಟರಲ್ಲಿ ಇದೆ, ಯಾವ ಹಂತದಲ್ಲಿ ನಡೀತಾ ಇದೆ ಅನ್ನೋದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಗೋಡೆ ಕೆಲಸ ಎಲ್ಲ ಮುಗ್ದಿತ್ತು, ಅದನ್ನೆಲ್ಲ ಶೇರ್ ಮಾಡಿದ್ದೆ ನಾನು. ಸೊ ಅದಾದಮೇಲೆ ಈಗ ಗೋಡೆ ಕೆಲಸ ಎಲ್ಲ ಆಗಿ ಕ್ಯೂರಿಂಗ್ ಎಲ್ಲ ಆದಮೇಲೆ ಈಗ ಸೆಂಟ್ರಿಂಗ್ ಅಂತ ಕೆಲಸನ ಸ್ಟಾರ್ಟ್ ಮಾಡ್ಕೊಳ್ತಾರೆ. ಸೆಂಟ್ರಿಂಗ್ ಎಲ್ಲ ಹೊಡ್ಕೊಳ್ತಾರೆ. ಈ ರೀತಿ ಮೇಲ್ಗಡೆ ಈ ರೀತಿ ಒಂದು ಪ್ಲೇಟ್ಗಳನ್ನ ಹಾಕ್ಕೊಂಡು ಈ ರೀತಿ ಕೋಲ್ಗಳಿಂದ ಎಲ್ಲ ನೀಟಾಗಿ ಮಾಡ್ಕೊತ ಹೋಗ್ತಾರೆ. ಫಸ್ಟು ಗೋಡೆ ಎಲ್ಲ ಕ್ಯೂರಿಂಗ್ ಆಗಿ ಅದಾದಮೇಲೆ ಇದನ್ನು ಮಾಡೋದು. ಒಂದು 15 ದಿನಗಳ ಕಾಲ ಗ್ಯಾಪ್ ಕೊಟ್ಟಿರ್ತಾರೆ. ಅದಾದಮೇಲೆ ಈ ರೀತಿ ಸೆಂಟ್ರಿಂಗ್ ಹೊಡೆಯೋ ಕೆಲಸನ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಇವತ್ತು ಅದನ್ನೇ ಮಾಡ್ತಾ ಇದ್ದಾರೆ. ಒಂದು ಸ್ವಲ್ಪ ಕಾಗಿದೆ, ಇನ್ನು ಮಿಕ್ಕಿರೋದೆಲ್ಲನೂ ಇದೆ. ಒಂದೇ ದಿನಕ್ಕೆ ಆಗಲ್ಲ ಇದೆಲ್ಲ ಸೆಂಟ್ರಿಂಗ್ ಹೊಡೆಯೋದು. ಕೋಲ್ಗಳನ್ನ ನೀಟಾಗಿ ಕೊಡಬೇಕಾಗುತ್ತೆ. ಇಲ್ಲಾಂದರೆ ಅದೇ ಒಂದು ಸ್ವಲ್ಪ ಏನಾದರೂ ಅಳಿ ತಪ್ಪಿಬಿಟ್ರೆ ಎಲ್ಲನೂ ಬೀಳ್ಬಿಡುತ್ತಲ್ವ, ಹಂಗಾಗಿ ನೋಡಿಕೊಂಡು ಅದನ್ನು ಸ್ವಲ್ಪ ಕೆಲಸ ಟೈಮ್ ಹಿಡಿಯುತ್ತೆ, ಬೇಗ ಬೇಗ ಆಗಿಬಿಡುತ್ತೆ ಥರ ಅಂದ್ಕೊಳ್ತೀವಿ, ಆದರೆ ಆಗಲ್ಲ. ಅದು ಕೂಡ ಒಂದೆರಡು ದಿನ 3 ದಿನ ತಗೊಳುತ್ತೆ. ಸೊ ನೋಡ್ತಾ ಇರ್ಬೋದು, ಅದಕ್ಕೋಸ್ಕರ ಎಲ್ಲನೂ ಈ ಗಾಡೀಲೇ ಹಾಕ್ಕೊಂಡು ಬಂದು ಎಲ್ಲ ಇಲ್ಲೇ ಅನ್ಲೋಡ್ ಮಾಡಿ ಹೋಗಿದ್ದಾರೆ. ಸೊ ಇನ್ನು ಮಿಕ್ಕಿರೋದೆಲ್ಲನೂ ಹಾಕೋದಿದೆ, ಒಂದು ಸ್ವಲ್ಪ ಹಾಕಿದ್ದಾರೆ ಸೆಂಟ್ರಿಂಗ್ನ, ಇನ್ನು ಸ್ವಲ್ಪ ಹಾಕೋದಿದೆ. ಅದನ್ನೆಲ್ಲ ಇವತ್ತು ಕೂಡ ನೆಕ್ಸ್ಟು ಬಂದು ಮತ್ತೇನು ಕೆಲಸನ ಶುರು ಮಾಡ್ಕೊಳ್ತಾರೆ. ಅದಕ್ಕೆಲ್ಲ ಗಳ ಮತ್ತು ಅದೆಲ್ಲ ಅದು ಪ್ಲೇಟ್ಗಳು ಆ ಥರದ್ದೆಲ್ಲನೂ ಸೆಂಟ್ರಿಂಗ್ ಹಾಕೋದಕ್ಕೆ ಏನೇನು ಬೇಕು ನೋಡಿ ಅದೆಲ್ಲನೂ ರೆಡಿ ಮಾಡ್ಕೊಂಡು ಮಾಡ್ಕೊಂಡು ತೊಗೊಂಡು ಬರ್ತಾರೆ. ಅವರು ಕೂಡ ಬೇರೆ ಮನೆಗಳಿಗೆ ಹಾಕಿರ್ತಾರೆ, ಅಲ್ಲಿಂದ ಮತ್ತೆ ಬಿಚ್ಕೊಂಡು ಬರಬೇಕಲ್ವ. ಸೊ ಹಾಗಾಗಿ ಇವತ್ತು ಕೂಡ ಕೆಲಸನ ಮಾಡ್ತಾ ಇದ್ದಾರೆ. ನೋಡ್ತಾ ಇರ್ಬೋದು, ಒಳಗಡೆ ಇದೆಲ್ಲನೂ ಕಂಪ್ಲೀಟ್ ಮಾಡಿದ್ರು, ಇನ್ನು ಅರ್ಧ ಬಿಟ್ಟಿದ್ರು, ಅದನ್ನೆಲ್ಲ ಕಂಪ್ಲೀಟ್ ಮಾಡಿಕೊಂಡು ಇವಾಗ ಮತ್ತೇನು ಇಲ್ಲೆಲ್ಲನೂ ಮಾಡ್ತಾ ಇದ್ದಾರೆ. ಎಲ್ಲ ಸೆಂಟ್ರಿಂಗ್ ಕೆಲಸಗಳನ್ನ ಎಲ್ಲನೂ ನೀಟಾಗಿ ಜೋಡಿಸ್ಕೊಳ್ಬೇಕಾಗತ್ತೆ. ಅದು ಏನು ಪಟ ಪಟ ಆಗಲ್ಲ, ಗೋಡೆ ಕೆಲಸ ಆದರೆ ಸ್ವಲ್ಪ ಬೇಗ ಬೇಗ ಆಗುತ್ತೆ, ಇದೆಲ್ಲ ಸ್ವಲ್ಪ ನೀಟಾಗಿ ಜೋಡಿಸ್ಕೊಳ್ಬೇಕಾಗತ್ತೆ. ಸೊ ಅಣ್ಣನೂ ಬಂದಿದ್ದ, ಅದಾದಮೇಲೆ ಅವನು ಕೂಡ ಇದ್ದ. ಅದಾದಮೇಲೆ ಅವನು ಕೂಡ ನೆಕ್ಸ್ಟ್ ಡೇ ಹೊರಡಬೇಕಾಗಿತ್ತು. ಅವನಿಗೂ ಕೂಡ ರಜೆಗಳಿರಲಿಲ್ಲ, ಅವನು ಕೆಲಸದ ಮೇಲೆ ಬಂದಿದ್ದ. ಹಾಗಾಗಿ ಮತ್ತೆ ಹೊರಡೋ ಟೈಮ್ ಆಯಿತು. ಹಾಗಾಗಿ ಇವತ್ತು ಬೆಳಗ್ಗೆ ಮಾರ್ನಿಂಗ್ 4:30 ಬಸ್ಗೆಲ್ಲನೂ ಹೋಗೋಣ ಅಂತ ರೀಚ್ ಆದ. ಅಲ್ಲಿ ಅದೇ ಬ್ಯಾಂಗ್ಳೂರ್ಗೆ ಹೋಗಿ ಬ್ಯಾಂಗ್ಳೂರಿಂದ ಮತ್ತೆ ಫ್ಲೈಟ್ಗೆ ಹೋಗ್ಬೇಕಲ್ವ, ಹಾಗಾಗಿ ಲೇಟ್ ಆಗುತ್ತೆ ಅಂತ ಬೆಳಗ್ಗೆ ಮತ್ತೆ ಅಲ್ಲಿ ಹೋಗಿ ಚೆಕ್ ಇನ್ ಎಲ್ಲ ಲೇಟಾಗಿ ಹೋಗಿ ಕೆಲವೊಮ್ಮೆ ಹಂಗೆ ಮಾಡ್ತಾನೆ, ಲೇಟ್ ಹೋಗಿ ಮತ್ತೆ ಮಿಸ್ ಆಗಿರೋದು ಉಂಟು. ಹಾಗಾಗಿ ಸ್ವಲ್ಪ ಬೇಗನೆ ಹೋಗಿಬಿಟ್ರೆ ಯಾವುದು ಪ್ರಾಬ್ಲಮ್ ಇರಲ್ಲ. ಬೆಂಗಳೂರಲ್ಲಿ ಕೂಡ ಈ ಬೆಳಗಿನ ಜಾವ ಬಸ್ ಹತ್ತಿದ್ರೆ ಸ್ವಲ್ಪ ಬೇಗ ರೀಚ್ ಆಗ್ತೀವಿ. ಅದಾದಮೇಲೆ ಬೆಳಗ್ಗೆ ಆದಮೇಲೆ ನಾವು ಬಸ್ ಹತ್ತಿದ್ರೆ ಸ್ವಲ್ಪ ಲೇಟ್ ಆಗಿಬಿಡುತ್ತೆ, ಟ್ರಾಫಿಕ್ ಅದು ಇದು ಅಂದ್ಕೊಂಡು ಅಂತ 4:30 ಬಸ್ಗೆ ಹೊರಟ. ಹಾಗಾಗಿ ಅಪ್ಪ ಕೂಡ ಬಸ್ ಸ್ಟ್ಯಾಂಡ್ಗೆ ಬಿಟ್ಟು ಬರೋಕ್ಕೆ ಅಂತ ಅವರು ಕೂಡ ರೆಡಿಯಾದರು, ವೆಯ್ಟ್ ಮಾಡ್ತಾಯಿದ್ರು ಹೊರಗಡೆ ನಿಂತ್ಕೊಂಡು. ನಾವು ಕೂಡ ಲಗೇಜ್ ಎಲ್ಲ ತೊಗೊಂಡು ಮತ್ತೆ ಏನಾದರೂ ಥಿಂಗ್ಸ್ಗಳನ್ನ ಬಿಟ್ಟಿದ್ರೆ ಅಂತ ನೋಡಿಕೊಂಡು ಹೊರಡ್ಬೇಕಾದ್ರೆ ಅದೆಲ್ಲನೂ ಅದು ತೊಗೊಂಡ ಇದು ತೊಗೊಂಡ ಅಂತ ಹೇಳೋದಿರುತ್ತಲ್ವ. ಸೊ ಅದನ್ನೆಲ್ಲನೂ ನೀಟಾಗಿ ಎಲ್ಲನೂ ತೊಗೊಂಡು ಅದಾದಮೇಲೆ ಎಲ್ಲ ಲಗೇಜ್ ಎಲ್ಲ ಇಟ್ಕೊಂಡು ಇನ್ನೇನು ಅಣ್ಣ ಕೂಡ ಹೊರಟ, ಅಪ್ಪ ಕೂಡ ಹೊರಟ್ರು ಬಿಟ್ಟು ಬರಲಿಕ್ಕೆ. ನಾವು ಕೂಡ ಇನ್ನೇನು ಟೈಮ್ ಆಗಿರಲಿಲ್ಲಲ್ಲ, 4:30ಗೆ ಎದ್ದಿದ್ವಿ ಕಳಿಸ್ಕೊಡೋಕ್ಕೆ ಅಂತ. ಸೊ ಅದಾದಮೇಲೆ ಮತ್ತೆ ಹೋಗಿ ಮಲಗಬೇಕು, ನಿದ್ದೆ ಬರುತ್ತೆ. ಸೊ ಹೊರಡ್ಬೇಕಾದ್ರೆ ಅದೇ ಏನಾದರೂ ಮಿಸ್ ಮಾಡ್ಕೊಳ್ತಾನೆ ಎಲ್ಲನೂ ಬ್ಯಾಗಲ್ಲಿ ಜೋಡಿಸಿಡಬೇಕು. ಹಾಗಾಗಿ ಬೆಳಗ್ಗೆ ಎದ್ದು ನೈಟೇ ಎಲ್ಲ ಜೋಡಿಸಿ ಎಲ್ಲನೂ ರೆಡಿ ಮಾಡಿ ಇಟ್ಟಿರ್ತೀವಿ. ಆದರೂ ಕೂಡ ಬೆಳಗ್ಗೆ ಒಂದು ಟೈಮು ನೋಡಬೇಕಾಗತ್ತೆ ಅಲ್ವಾ, ಏನಾದರೂ ಮಿಸ್ ಆದರೆ ಇಲ್ಲಿ ಪಕ್ಕದೂರೆಲ್ಲ ಹೋಗಿ ಮತ್ತೆ ಬೇಗ ತೊಗೊಂಡು ಬರೋಣ ಅನ್ನೋಕ್ಕೆ. ಹಾಗಾಗಿ ದೂರ ಹೋಗಬೇಕಾದ್ರೆ ಎಲ್ಲನೂ ಜೋಪಾನವಾಗಿ ನೋಡ್ಕೊಳ್ಬೇಕಾಗತ್ತೆ. ಸೊ ಅದಾದಮೇಲೆ ಸೆಂಟ್ರಿಂಗ್ ಕೆಲಸ ಎಲ್ಲ ನೋಡ್ತಾ ಇರ್ಬೋದು, ಕಂಪ್ಲೀಟಾಗಿ ಎಲ್ಲನೂ ಮುಗ್ದಿದೆ ಸೆಂಟ್ರಿಂಗ್ ಹಾಕೋದೆಲ್ಲನೂ. ಇವತ್ತೇನು ಸೆಂಟ್ರಿಂಗ್ದಿಲ್ಲ, ಸೆಂಟ್ರಿಂಗ್ ಎಲ್ಲ ಹಾಕಿದಾದ್ಮೇಲೂ ಬೇರೆ ಕೆಲಸ ಇರುತ್ತೆ. ಹಾಗಾಗಿ ಇವತ್ತು ಸೆಂಟ್ರಿಂಗ್ ಎಲ್ಲ ಹಾಕಿ ಇವತ್ತೇನು ಕೆಲಸ ಇಲ್ಲ, ಮಿಕ್ಕಿರೋದನ್ನೆಲ್ಲ ಕಂಪ್ಲೀಟ್ ಮಾಡಿ ಹೋಗಿದ್ದಾರೆ. ಈ ರೀತಿ ಎಲ್ಲ ನೋಡ್ತಾ ಇರ್ಬೋದು, ಈ ರೀತಿ ಕಂಪ್ಲೀಟ್ ಮನೆಗೆಲ್ಲ ಸೆಂಟ್ರಿಂಗ್ ಆಗಿದೆ. ಫುಲ್ಲು ಗಳ ಎಲ್ಲ ಇಟ್ಬಿಟ್ಟು ಈ ರೀತಿ ಹಾಕಿರ್ತಾರೆ. ಸೊ ಕೆಲಸಗಳು ಅಂದರೆ ಮನೆ ಅಂತಂದರೆ ಬರೀ ಬೇಲ್ದಾರ್ ಕೆಲಸಗಳು ಮಾತ್ರ ಅಷ್ಟೇ ಇರಲ್ಲ. ಸೊ ಹಂಗೆ ಅನಿಸುತ್ತೆ, ಎಷ್ಟು ಜನಗಳ ಕೈ ಇಡಬೇಕು ಮನೆ ಕೆಲಸ ಆಗಬೇಕು ಅಂದರೆ. ಎಷ್ಟೊಂದು ಜನ ಸೆಂಟ್ರಿಂಗ್ನವ್ರು ಸಪ್ರೇಟು, ಅದು ಮನೆ ಕಟ್ಟೋರೇ ಸಪ್ರೇಟು, ಪ್ರತಿಯೊಂದು ಕೆಲಸಕ್ಕೂ ಎಲ್ಲದು ಅದರದ್ದೇ ಆದಂಥವರು ಕೆಲಸಗಳನ್ನ ಮಾಡ್ತಾರೆ. ಸೊ ನಾವು ಅದೇ ಮನೆ ಕಟ್ಟೋದು ಅಂದರೆ ಒಂದೇ ಥರ ಕಟ್ಬಿಡ್ತಾರೆ ಎಲ್ಲರೂ, ಅವರು ಬರಬೇಕು ಆ ಟೈಮ್, ಈ ಕೆಲಸ ಮಾಡೋರು ಈ ಟೈಮಿಗೆ ಸಿಗಬೇಕು. ಸೊ ಈ ಥರ ಕೆಲವೊಮ್ಮೆ ಹಿಂದು ಮುಂದೆ ಆಗಿಬಿಡುತ್ತೆ ಕೆಲಸ ಮಾಡ್ಸೋಕ್ಕೂ ಕೂಡ. ಎಲ್ಲನೂ ಒಬ್ಬರೇ ಮಾಡೋದಲ್ವಲ್ಲ, ಬೇರೆ ಬೇರೆಯವರು. ಸೊ ಅವ್ರು ಬರೋ ತನಕ ನಾವು ಕಾಯಬೇಕು, ಈ ಥರದ್ದೆಲ್ಲ ಆಗುತ್ತೆ. ಈಗ ಸೆಂಟ್ರಿಂಗ್ ಕೆಲಸ ಎಲ್ಲ ಕಂಪ್ಲೀಟ್ ಆಗಿದೆ. ಮೇಲ್ಗಡೆಯಿಂದ ಯಾವ ರೀತಿ ಕಾಣಿಸುತ್ತೆ ಅನ್ನೋದನ್ನ ತೋರಿಸ್ತೀನಿ. ನಮ್ಮ ಅಪ್ಪ ಅಮ್ಮ ಕೂಡ ಇನ್ನೇನು ಕೆಲಸ ಎಲ್ಲ ಕಂಪ್ಲೀಟ್ ಆಗಿತ್ತಲ್ಲ, ಸೊ ಇಲ್ಲೇ ಕುತ್ಕೊಂಡಿದ್ರು. ಈಗ ಮೇಲ್ಗಡೆ ಹೋಗಿ ನಾನು ನಿಮಗೂ ಕೂಡ ತೋರಿಸ್ತೀನಿ. ಕೆಳಗಡೆಯಿಂದ ಎಲ್ಲ ಈ ರೀತಿ ಪೀಸ್ಗಳನ್ನ ಕೊಟ್ಟು ಕೆಳಗಡೆ ಕಲ್ಲುಗಳನ್ನ ಇಟ್ಬಿಟ್ಟು ಈ ಮೇಲ್ಗಡೆ ಎಲ್ಲ ಪೀಸ್ಗಳನ್ನ ಜಾಯಿಂಟ್ ಮಾಡಿ ಈ ರೀತಿ ಕೋಲ್ಗಳನ್ನ ಇಟ್ಟು ಶೀಟ್ಗಳೆಲ್ಲ ಹಾಕಿ ಸೆಂಟ್ರಿಂಗ್ ಎಲ್ಲ ರೆಡಿ ಮಾಡಿದ್ದಾರೆ. ಮೇಲ್ಗಡೆ ಆದರೆ ಯಾವ ರೀತಿ ಕಾಣಿಸುತ್ತೆ ಅಂತ ಕೂಡ ತೋರಿಸ್ತೀನಿ. ಸೆಂಟ್ರಿಂಗ್ ಹಾಕಿದ್ದಾದಮೇಲೆ ನಮ್ಮಮ್ಮಂಗೆ ಇದು ಸೈಡಲ್ಲಿ ಇಲ್ವಲ್ಲ, ಇನ್ನೂ ಸ್ಟೆಪ್ಗಳಿಗೆ ಏನೂ ಹಾಕಿಲ್ಲಲ್ಲ, ಭಯ ಆಗುತ್ತೆ. ಹಾಗಾಗಿ ಆ ಥರ ಹತ್ಕೊಂಡು ಹೋಗ್ತಾಯಿದ್ರು, ಸ್ವಲ್ಪ ಭಯ ಆಗುತ್ತೆ ಅಂತ. ಅದಾದಮೇಲೆ ಈ ರೀತಿ ಎಲ್ಲ ಸೆಂಟ್ರಿಂಗ್ ಆದಮೇಲೆ ಈ ರೀತಿ ಶೀಟ್ ಮೇಲೆ ಸಿಮೆಂಟ್ನ ಎಲ್ಲ ಕಲಸಿ ಈ ರೀತಿ ಹಾಕ್ತಾರೆ. ಅಂದರೆ ಈಕ್ವಲ್ ಬರಲಿ, ನೈಸ್ ಬರಲಿ ಅನ್ನೋ ಕಾರಣಕ್ಕೆ.
ಓ, ಇದು ಪೂರ ಇವಾಗ ಹೋಗೋದು.
ಮತ್ತು ಅದೇನೋ ಆಯಿಲ್ ಥರ ಕೂಡ ಇರುತ್ತೆ, ಅದು ಆಲ್ಮೋಸ್ಟ್ ಗೊತ್ತೇ ಇರುತ್ತೆ. ಆಯಿಲ್ನ ಮಿಕ್ಸ್ ಮಾಡಿಕೊಂಡು ಈ ರೀತಿ ನೈಸ್ ಮಾಡಿ ಹಾಕಿ ಹೋಗಿರ್ತಾರೆ. ಈಗ ಕಂಪ್ಲೀಟಾಗಿ ಸೆಂಟ್ರಿಂಗ್ ಮಾಡಿ ಅದ್ರ ಮೇಲೆ ಇದು ಸಿಮೆಂಟ್ನೆಲ್ಲ ಮಾಡಿ ಸಾರಿಸಿ ಅದ್ರ ಜೊತೆಗೆ ಆಯಿಲ್ ಹಾಕಿ ಅದಾದಮೇಲೆ ಸಗಣಿ ಕೂಡ ಸಾರಿಸ್ತಾರೆ.
ಅದು ಯಾವ ಮಾಳಿಗೆ ಅದು?
ಈ Mold ಹಾಕಬೇಕಾದ್ರೆ Mold ಹಾಕೋಕ್ಕೆ ಮುಂಚೆ ಸಗಣಿ ಈ ರೀತಿ ಸೆಂಟ್ರಿಂಗ್ ಆದಮೇಲೆ ಸಗಣಿ ಎಲ್ಲ ಸಾರಿಸಿ ಅದಕ್ಕಾದಮೇಲೆ ನಾವು ಮೋಲ್ಡನ್ನು ಹಾಕೋದು. ಸೊ ಅಂದರೆ ಅವ್ರು ಕೆಲಸ ಮಾಡೋರು ಹಾಕೋದು. ಸೊ ಇದೇ ರೀತಿ ಇಲ್ಲೆಲ್ಲ ಸಗಣಿ ಎಲ್ಲ ಮಾಡಿ ಕಲಸಿ ಹಾಕಿ ಎಲ್ಲನೂ ಕಂಪ್ಲೀಟಾಗಿ ಕೆಲಸ ಮುಗ್ದಿದೆ. ಇವತ್ತೊಂದಿನ ಮಳೆ ಬರಬಾರ್ದು, ಏಕೆಂದರೆ ಸಗಣಿ ಎಲ್ಲ ಹಾಕಿದರೆ ಹೋಗ್ತಾರೆ, ನಾಳೆ ದಿನ ಮೋಲ್ಡ್ ಹಾಕಬೇಕಾಗತ್ತೆ.
ಕಾಯಲ್ಲಂತೂ ಮಿನಿ ಮಿನಿ ಅನ್ನಂಗೈತೆ.
ಅದಕ್ಕೋಸ್ಕರ ಅಂದರೆ ಇನ್ನೂ ಏನು ಕಬ್ಬಣ ಕಟ್ಟೋದೆಲ್ಲ ಇರುತ್ತೆ.
ಡಬ್ಬಕ್ಕೆ
ಬಟ್ ಆದರೆ ಮಳೆ ಬಂದಿಲ್ಲ ಅಂದರೆ ಅದು ಇರುತ್ತೆ, ಇಲ್ಲಾಂದರೆ ಬೇರೆ ಮತ್ತೇನಾದರೂ ಫರ್ದರ್ ಅದಕ್ಕೆ ಏನು ಮಾಡಬೇಕು ಅದನ್ನು ಮಾಡಬೇಕಾಗತ್ತೆ.
ಎಷ್ಟು ಜನ, ಏಳು ಜನ ಬರ್ತಾರೆ.
ಸೊ ಹಾಗಾಗಿ ಮಳೆ ಬೇರೆ ಮೋಡ ಆಗಿತ್ತು, ಅದನ್ನೇ ನೋಡ್ಕೊಂಡು ಯೋಚನೆ ಮಾಡ್ತಾ ಕೂತಿದ್ರು. ಇವತ್ತು ಎಲ್ಲ ಕೆಲಸ ಎಲ್ಲ ಕಂಪ್ಲೀಟ್ ಆಗಿದೆ. ಇವತ್ತೊಂದು ಸ್ವಲ್ಪ ಹೊತ್ತು ಮಳೆ ಬರದೇ ಇದ್ದರೆ ಸಾಕು ಅಂತ ಯೋಚನೆ ಮಾಡಿಕೊಂಡು ಪ್ರತಿ ಕೆಲಸನೂ ಅಷ್ಟೇ ಅಲ್ವಾ, ಏನಾದರೂ ಕೆಲಸ ಮಾಡಿರ್ತೀವಿ, ಆ ಟೈಮ್ಗೆ ಕೆಲಸ ಕೆಟ್ಬಿಟ್ರೆ ಬೇಜಾರಾಗುತ್ತೆ, ಅದನ್ನೇ ಯೋಚನೆ ಮಾಡೋ ಥರ ಆಗಿರುತ್ತೆ. ನಮ್ಮ ಕೈಲಿ ಕಂಟ್ರೋಲ್ ಮಾಡೋದಾದರೆ ಏನಾದರೂ ಮಾಡ್ಬೋದು. ಸೊ ಮಳೆನ ಯಾರು ಕಂಟ್ರೋಲ್ ಮಾಡೋಕ್ಕಾಗುತ್ತೆ? ಹೊಲದಲ್ಲಿ ಇಟ್ಟಿರೋ ಬೆಳೆ ಆಗಿರ್ಬೋದು, ಮಾಡೋ ಕೆಲಸ ಆಗಿರ್ಬೋದು, ಮಳೆ ಬಂದರೆ ಬೇಡ ಅಂದಿದ್ದ ಟೈಮಿಗೆ ಬಂದ್ರಂತೂ ಮುಗ್ದೇ ಹೋಯ್ತು. ಈ ಮನೆ ಕಟ್ಟೋ ಟೈಮಲ್ಲಂತೂ ಮಳೆಗಾಲದಲ್ಲಿ ಕಟ್ಟೋಕ್ಕಾಗಲ್ಲ. ಹೇಗಿದ್ರು ಈಗಿನ್ನೂ ಸ್ಟಾರ್ಟಿಂಗ್ ಅಲ್ವಾ, ಏನು ತೊಂದರೆ ಇಲ್ಲ. ಅದಾದಮೇಲೆ ಇವತ್ತು ಕಬ್ಬಣ ಕಟ್ಟೋಕ್ಕೆ ಬರ್ತಾರೆ. ಹಂಗಂದ್ರೂ ನಾವು ಎಷ್ಟೇ ಅಂದ್ಕೊಂಡ್ರು ಮಳೆ ಸ್ವಲ್ಪ ಬಂದೇ ಬಂತು. ಸಗಣಿ ಕೆಲಸ ಅಂತೂ ಮುಗ್ದೇ ಹೋಯ್ತು. ಮತ್ತು ಬೇರೆ ಏನಾದರೂ ಸೆಂಟ್ರಿಂಗ್ ಅಂದರೆ Mold ಹಾಕೋಕ್ಕೆ ಮುಂಚೆ ನಾವು ಬೇರೆ ಅದು ಫರ್ದರ್ ಅವ್ರು ಏನಾದ್ರು ಮಾಡ್ಕೊಳ್ತಾರೆ. ಸೊ ಆ ಥರ ಆಯಿತು. ಅದಾದಮೇಲೆ ಇವತ್ತು ಕಬ್ಬಣ ಕಟ್ಟಕ್ಕೆ ಬರ್ತಾ ಇದ್ದಾರೆ, ಬೆಳಗ್ಗೆ ತಿಂಡಿ ಮಾಡ್ತಾ ಇದ್ದಾರೆ. ಅಂದರೆ ನಮ್ಮ ಬೇಲ್ದಾರು ನಮ್ಮ ಮನೆ ಕಟ್ಟಕ್ಕೆ ಬರ್ತಾ ಇರೋರು ಅವ್ರು ರೆಗ್ಯುಲರಾಗಿ ಮುದ್ದೆ ಅನ್ನ ಸಾಂಬಾರು ಕೇಳ್ತಾರೆ, ಬೆಳಗ್ಗೆ ಹೊತ್ತೇನು ತಿಂಡಿ ಬೇಕು ಅಂತ ಕೇಳಲ್ಲ. ಬಟ್ ಇವರು ಇವತ್ತು ಬಂದಿರೋರು ಕಬ್ಬಣ ಕಟ್ಟೋಕ್ಕೆಲ್ಲ ಬೇರೆ ಬಂದಿದ್ದಾರಲ್ವ, ಸೊ ಅವ್ರಿಗೆಲ್ಲ ತಿಂಡಿ ಬೇಕು ಅಂದರೆ ಅದೇ ಹೇಳಿದ್ನಲ್ವ, ಒಬ್ಬೊಬ್ಬರು ಒಂದೊಂದು ಕೆಲಸದವರು ಅಂತ. ಕಬ್ಬಣ ಕಟ್ಟೋರೆ ಬೇರೆ, ಸೆಂಟ್ರಿಂಗ್ ಹಾಕೋರೆ ಬೇರೆ, ಎಲ್ಲದು ಬೇರೆ ಬೇರೆ ಅಲ್ವಾ. ಇವತ್ತು ಬೇರೆಯವರು ಎಲ್ಲ ಬಂದಿದ್ದರು ಕಬ್ಬಣ ಕಟ್ಟೋಕ್ಕೆ, ಮತ್ತು ಪ್ಲಸ್ ಸೆಂಟ್ರಿಂಗ್ ಅವರು ಕೂಡ ಬಂದಿದ್ದರು. ಇನ್ನೂ ಬೇರೆ ಕೆಲಸಗಳು ಅವ್ರದ್ದು ಬಾಕಿ ಇರುತ್ತೆ ಅಂತ. ಜೊತೆಗೆ ಕರೆಂಟ್ನವರು ಅದೆಲ್ಲರೂ ಬಂದಿರ್ತಾರೆ. ಸೊ ಹಾಗಾಗಿ ಇವತ್ತು ತಿಂಡಿಗೆ ಚಿತ್ರಾನ್ನ ಮಾಡ್ತಾಯಿದ್ದಾರೆ. ಸ್ವಲ್ಪ ಜಾಸ್ತಿ ಜನ ಬಂದಿದ್ದರು, ಹಾಗಾಗಿ ಸ್ವಲ್ಪ ಜಾಸ್ತಿ ಚಿತ್ರಾನ್ನ ಎಲ್ಲನೂ ರೆಡಿ ಮಾಡ್ಕೊಳ್ತಾ ಇದ್ದರು, ರೈಸ್ ಮಾಡಿ ಚಿತ್ರಾನ್ನ ಮಾಡ್ಕೊಳ್ಳೋಕ್ಕೆ. ಸೊ ಅದೆಲ್ಲ ಆ ತಿಂಡಿ ಎಲ್ಲ ಆಯಿತು. ಫೈನಲಾಗಿ ನೆಕ್ಸ್ಟ್ ಡೇ ಬಂದು ನೋಡ್ತಾ ಇರ್ಬೋದು, ಇದು ಅಂದರೆ ಕಬ್ಬಣ ಕಟ್ಟೋದೆಲ್ಲ ಮುಗ್ದಿದೆ. ಯಾವ ರೀತಿ ಕಟ್ಟಿದ್ದಾರೆ ಅಂತ ಕೂಡ ತೋರಿಸ್ತೀನಿ ನಿಮಗೆ. ಅದು ಮಳೆ ಬಂದಂತೂ ಸ್ವಲ್ಪ ಅದು ಆಯಿತು, ಬಟ್ ಏನೂ ಆಗಲಿಲ್ಲ, ಅದು ನೈಸಾಗೇ ಇತ್ತು. ಅಷ್ಟು ಫೋರ್ಸಾಗಿ ಮಳೆ ಬರಲಿಲ್ಲ, ದೇವ್ರ ದಯೆಯಿಂದ ಸ್ವಲ್ಪ ಕಡಿಮೆನೇ ಬಂತು. ಬಟ್ ಆದರೂ ಕೂಡ ಅದೆಲ್ಲ ಸಿಮೆಂಟ್ ಅಂದರೆ ಏನು ಸಗಣಿ ಕಲಸಿ ಹಾಕಿರೋದೆಲ್ಲ ಹೋಯಿತು, ಏನು ಮಾಡೋಕ್ಕಾಗಲ್ಲ ಅಂದ್ಕೊಂಡು ಈಗ ಕಬ್ಬಣ ಕಟ್ಟೋ ಕೆಲಸ ಎಲ್ಲನೂ ಹಾಕಿದ್ದಾರೆ. ಕಂಪ್ಲೀಟಾಗೆ ಇದು ಕೂಡ ಕಂಪ್ಲೀಟ್ ಆಗಿದೆ. ನೆಕ್ಸ್ಟ್ ಏನಿದ್ರು ನಾವು Mold ಹಾಕಬೇಕು ಇದಕ್ಕೆ. ಸೊ ಇವತ್ತಿನ ಕೆಲಸ ಈ ಮಟ್ಟಿಗೆ ಮುಗ್ದಿದೆ ಕಬ್ಬಣ. ಸೊ ಇನ್ನೇನು ಇದಿಷ್ಟೇ ಕೆಲಸ, ಇದೇನಿದ್ರು ನೆಕ್ಸ್ಟು Mold ಹಾಕಬೇಕು ಅಷ್ಟೇ ನಾವು. ಸೊ ನೆಕ್ಸ್ಟು Mold ಹಾಕಬೇಕಾದ್ರೂ ನೆಕ್ಸ್ಟ್ ಡೇ ಕೂಡ ವೀಡಿಯೋನ ಮಾಡ್ತೀನಿ. ಸೊ ಇವತ್ತಿನ ವೀಡಿಯೋ ಕೂಡ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you for watching this video. Love you all.